ಇದೀಗ ಮತ್ತೆ ಪಾಕ್ ತನ್ನ ಉದ್ದಟತನವನ್ನ ಮುಂದುವರಿಸಿದೆ. ಇವತ್ತು ಮತ್ತೆ ಪಾಕ್ ಉಗ್ರರಿಂದ ಅಟ್ಟಹಾಸವನ್ನ ಮೆರೆಯಲಾಗ್ತಾ ಇದೆ. ಭಾರತೀಯ ಸೇನೆ ಉಗ್ರರ ನಡುವೆ ಗುಂಡಿನ ಚಕಮಕಿ ನಡೀತಾ ಇದೆ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕದನ ವಿರಾಮ ಮಾತುಗಳನ್ನಾಡಿದ್ರು. ಇವತ್ತು ಮತ್ತೆ ಪಾಕ್ ಉಗ್ರರಿಂದ ಅಟ್ಟಹಾಸ ಮುಂದುವರೆದಿದೆ. ಕಾಶ್ಮೀರದ ಶೋಪಿಯಾನ್ನಲ್ಲಿ ಈ ಒಂದು ಘಟನೆ ಆಗಿರುವಂತದ್ದು, ಉಗ್ರರು ದಾಳಿ ಮಾಡಿರುವಂತದ್ದು. ಭಾರತೀಯ ಸೇನೆ ಉಗ್ರರ ನಡುವೆ ಗುಂಡಿನ ಚಕಮಕಿ ಆಗಿದೆ. ಕಾಶ್ಮೀರದ ಶೋಪಿಯಾನ್ನಲ್ಲಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಓರ್ವ ಉಗ್ರನನ್ನ ಹತ್ಯೆಗೈದಿದೆ ಭಾರತೀಯ ಸೇನೆ. ಮೂವರು ಉಗ್ರರ ಸುತ್ತುವರೆದ ಸೇನೆ. ಲಷ್ಕರ್ ಎ ತೊಯ್ಬಾ ಉಗ್ರನ ಹತ್ಯೆಯಾಗಿದೆ. ಮುಂದುವರೆದ ಸೇನೆ ಉಗ್ರರ ಗುಂಡಿನ ಕಾಳಗ. ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಗುಡುಗಿದ್ರು, ನೇರವಾಗಿ ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು. ನೇರ Pakistan ದ ಹೆಸರನ್ನ ಹೇಳಿಯೇ ಸಂದೇಶವನ್ನ ರವಾನೆ ಮಾಡಿದ್ರು. ಬಟ್ ಆದ್ರೆ ಇವತ್ತು ಮೊಂಡುತನ ಮುಂದುವರೆದಿದೆ. ಭಾರತೀಯ ಸೇನೆ ಉಗ್ರರ ನಡುವೆ ಗುಂಡಿನ ಚಕಮಕಿ ನಡೆದಿದೆ. ಕಾಶ್ಮೀರದ ಶೋಪಿಯಾನ್ನಲ್ಲಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಓರ್ವ ಉಗ್ರರನ್ನ ಹತ್ಯೆಗೈದಿದೆ ಭಾರತೀಯ ಸೇನೆ. ಲಷ್ಕರ್ ಎ ತೊಯ್ಬಾ ಉಗ್ರನ ಹತ್ಯೆಯಾಗಿದೆ. ಸೇನೆ ಮತ್ತೆ ಉಗ್ರರ ಗುಂಡಿನ ಕಾಳಗ ಮುಂದುವರೆದಿದೆ. Operation Sindoor ಕಾರ್ಯಾಚರಣೆಯಲ್ಲಿ ಈಗಾಗಲೇ Pakistan ದ 9 ಉಗ್ರ ನೆಲೆಗಳನ್ನ ಧ್ವಂಸ ಮಾಡಲಾಗಿತ್ತು. 100ಕ್ಕೂ ಹೆಚ್ಚು ಉಗ್ರರು ಕೂಡ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿತ್ತು. 35ರಿಂದ 40 ಪಾಕ್ ಯೋಧರು ಕೂಡ ಜೀವ ಕಳೆದುಕೊಂಡ್ರು ಈ ಹಿಂದೆ ಕೂಡ. ಈಗ ಮತ್ತೆ ತನ್ನ ಉದ್ದಟತನವನ್ನ ತೋರಿಸ್ತಾ ಇದೆ. ಉಗ್ರರು ಮತ್ತೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಈಗ ಭಾರತೀಯ ಸೇನೆ ಕೂಡ ಸನ್ನದ್ಧವಾಗಿರುವಂತದ್ದು. ಸೇನೆ ಮತ್ತೆ ಉಗ್ರರ ಗುಂಡಿನ ಕಾಳಗ ಮುಂದುವರೆದಿದೆ. ಮಾತುಕತೆಯಾಗಿ ನೋಡಿ, ಒಂದೇ ದಿನ ಆಗಿರೋದು, ಮತ್ತೆ ತನ್ನ ಉದ್ದಟತನವನ್ನ ತೋರಿಸ್ತಾ ಇದೆ. ಭಾರತೀಯ ಸೇನೆ ಮತ್ತೆ ಉಗ್ರರ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇರುವಂತದ್ದು ಎಲ್ಲಿ ಅಂತಂದ್ರೆ ಕಾಶ್ಮೀರದ ಶೋಪಿಯಾನ್ನಲ್ಲಿ. Pakistan ದ ಒಟ್ಟು 700 ಡ್ರೋನ್ಗಳನ್ನ ಕೂಡ ಭಾರತ ಯಶಸ್ವಿಯಾಗಿ ಉಡೀಸ್ ಮಾಡಿದೆ. ಭಾರತ ಯಾವ ರೀತಿಯಾಗಿ ತಕ್ಕ ಪಾಠವನ್ನ ಕೂಡ ಕಲಿಸ್ತಾ ಇದೆ ಅನ್ನೋದು ಗೊತ್ತಿರುವಂತಹ ವಿಚಾರ. ಈಗಾಗಲೇ 5 ಜನ ಉಗ್ರರನ್ನ ಕೂಡ ಮಟಾಶ್ ಕೂಡ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಇದೀಗ ಮತ್ತೆ ಗುಂಡಿನ ಕಾಳಗ ಮುಂದುವರೆದಿದೆ ಸೇನೆ ಮತ್ತು ಉಗ್ರರ ನಡುವೆ. ಇವತ್ತು ಓರ್ವನನ್ನ ಲಷ್ಕರ್ ಎ ತೊಯ್ಬಾದ ಉಗ್ರರನ್ನ ಹತ್ಯೆ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ.
ಭಯೋತ್ಪಾದಕರ ತರಬೇತಿ ತಾಣಗಳನ್ನ ಕೂಡ ಧ್ವಂಸ ಮಾಡಿತ್ತು. ಖಚಿತ ಮಾಹಿತಿಯ ಮೇರೆಗೆ ಒಟ್ಟು 21 ನೆನೆಗಳನ್ನ ಪಾಯಿಂಟ್ ಕೂಡ ಮಾಡಲಾಗಿತ್ತು. ಇದರಲ್ಲಿ 9 ಉಗ್ರರ ಅಡಗು ತಾಣಗಳನ್ನ ಕೂಡ ಹೊಡೆದು ನಾಶ ಕೂಡ ಮಾಡಲಾಗಿತ್ತು. Pakistan ಪದೇ ಪದೇ ಕದನ ವಿರಾಮ ಉಲ್ಲಂಘನೆ ಕೂಡ ಮಾಡ್ತಾ ಇತ್ತು. ನಿನ್ನೆ ಸರಿಯಾದಂತಹ ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು. ನಿನ್ನೆ ಅಷ್ಟೇ ವಾರ್ನ್ ಕೂಡ ಮಾಡಲಾಗಿತ್ತು. ವಾರ್ನ್ ಮಾಡಿ ಜಸ್ಟ್ ಒಂದು ದಿನ ಕೂಡ ಆಗಿಲ್ಲ. ನಿನ್ನೆ ರಾತ್ರಿ 8 ಗಂಟೆಗೆ ದೇಶವನ್ನ ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಇನ್ನೂ ಕೂಡ 24 ಗಂಟೆ ಆಗಿಲ್ಲ. ಮತ್ತೆ ಈ ಹಿಂದೆ ಕೂಡ ಹೇಳಿತ್ತು, ಭಾರತ ಸೇನೆ ಕೂಡ ಹೇಳಿತ್ತು, ನಮ್ಮ ಕಾಳಗ ಏನಿದ್ರೂ ಕೂಡ ಉಗ್ರರ ವಿರುದ್ಧ ಅನ್ನುವಂತಹ ಸಂದೇಶವನ್ನ ಕೂಡ ರವಾನೆ ಮಾಡಿತ್ತು. ಉಗ್ರರನ್ನ ಮಟಾಶ್ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಎರಡು ಮಾತಿಲ್ಲ, ನಾವು ಉಗ್ರರನ್ನ ಸದೆ ಬಡಿತೇವೆ, ಉಗ್ರರನ್ನ ಟಾರ್ಗೆಟ್ ಮಾಡಿಯೇ ನಾವು ಉಗ್ರರನ್ನ ಫಿನಿಶ್ ಮಾಡೇ ಮಾಡ್ತೀವಿ ಅನ್ನುವಂತಹ ಪಣವನ್ನ ಕೂಡ ತೊಟ್ಟಿದ್ದಾರೆ ಭಾರತೀಯ ಸೇನೆಯ ಅಧಿಕಾರಿಗಳು. ಅದರ ಬೆನ್ನಲ್ಲೇ ಇವತ್ತು ಕೂಡ ಮತ್ತೆ ಲಷ್ಕರ್ ಎ ತೊಯ್ಬಾದ ಉಗ್ರನನ್ನ ಹತ್ಯೆ ಮಾಡಲಾಗಿದೆ. ಕಾಶ್ಮೀರದ ವಿಷಯದಲ್ಲಿ ಯಾರೂ ಕೂಡ ಮಧ್ಯಪ್ರವೇಶ ಮಾಡುವಂತಿಲ್ಲ ಅನ್ನುವಂತಹ ಮಾತುಗಳನ್ನ, ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಗ್ಯಾರಂಟಿ ನ್ಯೂಸ್ನ ಡಿಜಿಟಲ್ ಎಡಿಟರ್ ದಿಲೀಪ್, ಫೋನು ಸಂಪರ್ಕದಲ್ಲಿ ಸಿಗ್ತಾ ಇದ್ದಾರೆ. ಎಸೇನು ದಿಲೀಪ್, ನಿನ್ನೆ ತಾನೇ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶವನ್ನ ಉದ್ದೇಶಿಸಿ ಮಾತನಾಡಿದ್ರು ಮತ್ತೆ ನೇರ ನೇರ ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು. ಅದಾಗಿ ಕೇವಲ 24 ಗಂಟೆ ಕೂಡ ಆಗಿಲ್ಲ, ಈಗ ಮತ್ತೆ ಉಗ್ರರು ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ. ಅದಕ್ಕೆ ಸರಿಯಾದಂತಹ ಪ್ರತ್ಯುತ್ತರ ಕೂಡ ಕೊಡ್ತಾ ಇದೆ ನಮ್ಮ ಭಾರತೀಯ ಸೇನೆ. ಈಗ ಉಗ್ರನ ಹತ್ಯೆ ಆಗಿರುವಂತಹ ಮಾಹಿತಿ ಸಿಗ್ತಾ ಇದೆ. ಎಲ್ಲಿ ಹತ್ಯೆ ಮಾಡಲಾಗಿದೆ, ಈ ಕುರಿತ ಡೀಟೇಲ್ಸ್ ಏನಿದೆ ನಿಮ್ಮ ಬಳಿ ಅಂತ?
ರಮ್ಯಾ, ಏನೊಂದು ಜಮ್ಮು ಒಂದು ಕಾಶ್ಮೀರದ ಸೋಫಿಯಾನ್ ಅನ್ನೋ ಒಂದು ಜಿಲ್ಲೆ ಏನಿದೆ, ಅಲ್ಲಿ ದಟ್ಟ ಅರಣ್ಯಗಳನ್ನು ಕೂಡಿರುವಂತ ಪ್ರದೇಶ, ಜೊತೆಯಲ್ಲೇ ಅದು ಗುಡ್ಡಗಾಡು ಪ್ರದೇಶ ಕೂಡ ಹೌದು. ಈ ಒಂದು ಪ್ರದೇಶದಲ್ಲಿ ಉಗ್ರರು Pakistan ದಿಂದ ನುಸುಳಿ ಬಂದಿರುವಂತ ಸಾಧ್ಯತೆ ವ್ಯಕ್ತ ಆಗ್ತಾ ಇದೆ. ಇವಾಗ ಸುಮಾರು ಇಬ್ಬರಿಂದ ಮೂವರು ಉಗ್ರರು, ಮೊದಲಿಗೆ ನಾಲ್ವರು ಉಗ್ರರು ಅಂತ ಹೇಳಲಾಗಿತ್ತು, ಈಗ ಇಬ್ಬರಿಂದ ಮೂವರು ಉಗ್ರರು ನುಸುಳು ಬಂದಿರೋ ಸಾಧ್ಯತೆ ಇದೆ ಅಂತಿದ್ದಾರೆ. ಈ ಪೈಕಿ ಒಬ್ಬ ಉಗ್ರನನ್ನ ಈಗಾಗಲೇ ಹೊಡೆದುರುಳಿಸಲಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇನ್ನೂ ಕೂಡ ಇಬ್ಬರು ಉಗ್ರರು ಅಥವಾ ಮೂವರು ಉಗ್ರರು ಸಿಲುಕಿರ್ಬೋದು, ಅವರಿಗಾಗಿ ರಕ್ಷಣಾ ಪಡೆಗಳು ಶೋಧ ಮಾಡ್ತಿದೆ. ಏನೊಂದು Operation Sindoor ಕಾರ್ಯಾಚರಣೆ ನಡೀತು, ಇದಾದ ನಂತರ ಭಾರತೀಯ ವಾಯುಪಡೆ, ನೌಕಾಪಡೆ ಮತ್ತೆ ಭೂಸೇನೆ ಜೊತೆಗೆ BSF ಗಡಿ ಭದ್ರತಾ ಪಡೆ ಎಲ್ಲವೂ ಕೂಡ ಹೈ ಅಲರ್ಟ್ ಆಗಿದ್ದಾವೆ. ಎಲ್ಲವೂ ಕೂಡ ನಿರಂತರವಾಗಿ ಶೋಧ ಕಾರ್ಯ ನಡೆಸ್ತಾ ಇದೆ. ಜೊತೆಗೆ ಗಡಿಯಲ್ಲಿ ಕಟ್ಟೆಚ್ಚರ ವಹಿಸಿವೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಉಗ್ರರ ನುಸುಳು ಹಂತದಲ್ಲೇನೆ ಪತ್ತೆಯಾಗಿದೆ. ಇಲ್ಲಿ ಒಂದು ವಿಚಾರ ಪ್ರಮುಖವಾಗಿ ಗಮನಿಸಬೇಕು, ಏನಂದ್ರೆ ನಿನ್ನೆ ತಾನೇ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ, ನಾವು ಉಗ್ರವಾದವನ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ, ಯಾವುದೇ ಉಗ್ರ ಕೃತ್ಯವನ್ನು ನಾವು ಒಂದು ದೇಶದ ವಿರುದ್ಧ ಯುದ್ಧ ಅಂತ ಹೇಳ್ಬಿಟ್ಟು ನಾವು ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಇಷ್ಟಾದ್ರೂ Pakistan ಪ್ರೇರಿತ ಈ ಒಂದು ಭಯೋತ್ಪಾದಕರು ಪಾಠ ಕಲಿತಿಲ್ಲ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಈಗ ತಾನೇ ಬರ್ತಿರೋ ಮಾಹಿತಿ ಪ್ರಕಾರ ಉಗ್ರರು ಮತ್ತೆ ಭದ್ರತಾ ಪಡೆಗಳ ನಡುವೆ ಒಂದು ಗುಂಡಿನ ಚಕಮಕಿ ಕೂಡ ನಡೀತಾ ಇದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಒಂದು ಸೋಫಿಯಾನ್ ಜಿಲ್ಲೆಯಲ್ಲಿ ಈಗ ಹೈ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ ರಮ್ಯಾ.
ಓಕೆ, ಎಷ್ಟು ಜನ ಉಗ್ರರನ್ನ ಈಗಾಗಲೇ ಮಟಾಶ್ ಮಾಡಲಾಗಿದೆ? ಈಗಾಗಲೇ ನೀವು ಹೇಳ್ತಾ ಇದ್ರಿ ಒಬ್ಬನನ್ನ ಹತ್ಯೆ ಮಾಡಲಾಗಿದೆ ಅಂತ ಹೇಳಿ. ಲಷ್ಕರ್ ಎ ತೊಯ್ಬಾದ ಉಗ್ರ ಅನ್ನೋದು ಗೊತ್ತಾಗ್ತಾ ಇದೆ. ಆತನ ಹಿನ್ನೆಲೆ ಏನು, ಮತ್ತೆ ಯಾವ ಒಂದು ಪ್ರದೇಶವನ್ನ ಈಗಾಗಲೇ ಸುತ್ತುವರೆದಿದೆ ಸೇನೆ ಅಂತ ಹೇಳಿ?
ಸದ್ಯದ ಮಟ್ಟಿಗೆ ಈಗ ಸೋಫಿಯಾನ್ ಜಿಲ್ಲೆಯನ್ನ ಸೇನೆ ಸುತ್ತುವರೆದಿದೆ ಮತ್ತೆ ಈ ಜಿಲ್ಲೆಯಾದ್ಯಂತ ಹೈ ಅಲರ್ಟ್ ಇದೆ. ಜೊತೆಗೆ ಭಾರತದ ಏನೊಂದು LOC ಇದೆ, ಲೈನ್ ಆಫ್ ಕಂಟ್ರೋಲ್, ಮತ್ತೆ ಅಂತಾರಾಷ್ಟ್ರೀಯ ಗಡಿ ರೇಖೆ ಎಲ್ಲಾ ಭಾಗದಲ್ಲೂ ಕೂಡ ಕಟ್ಟೆಚ್ಚರ ವಹಿಸಲಾಗಿದೆ. ಈಗ ಏನೊಂದು ಉಗ್ರವನ್ನ ಹತ ಮಾಡಲಾಗಿದೆ, ಆತನ ಹಿನ್ನೆಲೆ ಏನು, ಆತನ ಪೂರ್ವಾಪರ ಏನು, ಆತ Pakistan ದವನ ಅಥವಾ ಕಾಶ್ಮೀರದಲ್ಲೇ ಇದ್ದಂತ ವ್ಯಕ್ತಿಯನ್ನ ಏನಾದ್ರು ಬ್ರೈನ್ ವಾಶ್ ಮಾಡಿ ಉಗ್ರ ಕೃತ್ಯಕ್ಕೆ ಬಳಸ್ಕೊಳ್ಳಲಾಗಿದೆಯಾ ಅನ್ನೋದು ಪತ್ತೆಯಾಗಿಲ್ಲ. ಆದ್ರೆ ಇದು ಲಷ್ಕರ್ ಎ ತೊಯ್ಬಾ ಸಂಘಟನೆ ಕೃತ್ಯ ಅನ್ನೋದು ಮಾತ್ರ ಸಾಬೀತಾಗಿದೆ. ಜೊತೆಗೆ ಲಷ್ಕರ್ ಎ ತೊಯ್ಬಾ ಸಂಘಟನೆ Pakistan ದಲ್ಲಿ ಏನೊಂದು ಸರ್ಕಾರದ ಕೃಪಾಪೋಷಿತವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಸಂಘಟನೆ ವಿರುದ್ಧನೂ ಮೊನ್ನೆ ತಾನೇ Operation Sindoor ಅಡಿಯಲ್ಲಿ ದಾಳಿ ನಡೆದಿತ್ತು. ಮುರಿಡ್ಕೆಯಲ್ಲಿರೋ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಒಂದು ಕ್ಯಾಂಪ್ಗಳನ್ನ ಧ್ವಂಸ ಮಾಡಲಾಗಿತ್ತು. ಜೊತೆಗೆ POK ನಲ್ಲೂ ಕೂಡ ಹಲವು ಕ್ಯಾಂಪ್ಗಳನ್ನ ಧ್ವಂಸ ಮಾಡಲಾಗಿತ್ತು. ಆದ್ರೂ ಕೂಡ ಈ ರೀತಿಯಾಗಿ ಉಗ್ರರು ನುಸುಳು ಬರ್ತಾ ಇದ್ದಾರೆ. ಇದು ಭದ್ರತಾ ಪಡೆಗೆ ದೊಡ್ಡ ಸವಾಲು. ಮತ್ತೆ ಈ ಹಂತದಲ್ಲಿ ಭದ್ರತಾ ಪಡೆ ಈ ಉಗ್ರರನ್ನ ಹೊಡೆದುರುಳಿಸೋದಕ್ಕೆ ಏನೆಲ್ಲ ಕಾರ್ಯಾಚರಣೆ ಮಾಡಬೇಕು ಎಲ್ಲಾ ಕಾರ್ಯಾಚರಣೆ ಕೈಗೊಂಡಿದೆ. ಜೊತೆಗೆ ಈಗಾಗಲೇ ಗಡಿಯಲ್ಲಿ ಸೂಕ್ತ ಭದ್ರತಾ ಸಿಬ್ಬಂದಿಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಈ ಎಲ್ಲಾ ಕಾರಣದಿಂದಾಗಿ ಸದ್ಯದ ಮಟ್ಟಿಗೆ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತಾನೆ ಹೇಳ್ಬೋದು ರಮ್ಯಾ.
ಈಗಾಗಲೇ ಎಲ್ಲೆಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ ಅಂತ ಹೇಳಿ, ಈಗಾಗಲೇ ಮತ್ತೆ ಫೈರಿಂಗ್ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ತೆಗೆದುಕೊಳ್ಬೇಕಾಗಿದೆ. ಗಡಿ ಭಾಗದಲ್ಲಿ ಎಲ್ಲೆಲ್ಲಿ ಹೈ ಅಲರ್ಟ್ ಘೋಷಣೆ ಆಗಿದೆ ಅಂತ?
ಭಾರತದ ಒಂದು ಜಮ್ಮು ಕಾಶ್ಮೀರದ ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳ್ತಾರೆ, ಗಡಿ ನಿಯಂತ್ರಣ ರೇಖೆ ಭಾರತ ಮತ್ತು Pakistan ನಡುವೆ ಅಲ್ಲಿ ಒಂದು ಹೈ ಅಲರ್ಟ್ ಇದೆ. ಜೊತೆಯಲ್ಲೇ ಈ ಒಂದು ಪಂಜಾಬ್, ರಾಜಸ್ಥಾನ ಮತ್ತೆ ಗುಜರಾತ್ ರಾಜ್ಯಗಳ ಜೊತೆ ಏನೊಂದು Pakistan ಜೊತೆ ಗಡಿ ಹೊಂದ್ಕೊಂಡಿದೆ, ಅಲ್ಲಿ ಒಂದು ಅಂತಾರಾಷ್ಟ್ರೀಯ ಗಡಿ ರೇಖೆ ಇದೆ. ಆ ಎಲ್ಲಾ ಗಡಿ ರೇಖೆಯಲ್ಲೂ BSF ಮುನ್ನೆಚ್ಚರಿಕೆಯನ್ನು ವಹಿಸಿದೆ. ಸದ್ಯದ ಮಟ್ಟಿಗೆ ಈ ಒಂದು ಎನ್ಕೌಂಟರ್ ನಡೀತಿರೋದು ಸೋಫಿಯಾನ್ ಜಿಲ್ಲೆಯಲ್ಲಿ ಮಾತ್ರ. ಹೀಗಾಗಿ ಸೋಫಿಯಾನ್ ಜಿಲ್ಲೆಯಲ್ಲಿ ಇಲ್ಲೊಂದು ರಕ್ಷಣಾ ಕಾರ್ಯಾಚರಣೆ ಮತ್ತೆ ಉಗ್ರರಿಗಾಗಿ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಭಾರತದ ಏನೊಂದು ಭೂಸೇನೆ ಇದೆ, ಭೂಸೇನೆ ಸಮಗ್ರವಾಗಿ ಕಾರ್ಯಪ್ರವೃತ್ತವಾಗಿದೆ ಈ ವಿಚಾರದಲ್ಲಿ. ಮತ್ತೆ ಯಾವುದೇ ಕಾರಣಕ್ಕೂ ಉಗ್ರರನ್ನ ದೇಶದ ಒಳಗೆ ನುಸುಳಲು ಬಿಡಬಾರದು ಅನ್ನೋದು ಸೇನೆಯ ಮೊದಲ ಉದ್ದೇಶ ಆಗಿತ್ತು. ಜೊತೆಯಲ್ಲೇ ಈ ಒಂದು ಉಗ್ರರು ಭಾರತದೊಳಗೆ ನುಸುಳಿ ಯಾವುದೇ ರೀತಿಯಾದಂತಹ ಒಂದು ವಿಧ್ವಂಸಕ ಕೃತ್ಯ ಎಸಗೋದನ್ನ ತಡೆಯೋದಕ್ಕೆ ಸೇನೆ ಸಮಗ್ರವಾಗಿ 24x7 ಕಾರ್ಯಪ್ರವೃತ್ತವಾಗಿದೆ ರಮ್ಯಾ.